ಭೀಮ್ ಪ್ಲಸ್ ಬಾರ್ಸ ಕಪ್ ಎರಡು. ನೀ ಕೋಟಿ ಕೋಟಿ ಗಳಿಸೇದಿ, ನಿನ್ನ ಧರ್ಮ ಎಲ್ಲಿ ಉಳಿಸೇದಿ?
ವಾ ವಾ ವಾ.
ನೀ ಕೋಟಿ ಕೋಟಿ ಗಳಿಸೇದಿ, ನಿನ್ನ ಧರ್ಮ ಎಲ್ಲಿ ಉಳಿಸೇದಿ? ಒಂದಿಲ್ಲ ಒಂದಿನ ಪ್ರಾಣ ಪಕ್ಷಿಯು ಹೋಗುವುದು ಮರ್ತೈದೆ. ಅಣ್ಣ ಮರ್ತೈದೆ, ತಮ್ಮ ಮರ್ತೈದೆ, ಅಣ್ಣ ಮರ್ತೈದೆ, ತಮ್ಮ ಮರ್ತೈದೆ, ಅಣ್ಣ ಮರ್ತೈದೆ, ತಮ್ಮ ಮರ್ತೈದೆ, ಅಣ್ಣ ಮರ್ತೈದೆ, ದೊಡ್ಡಪ್ಪ ಮರ್ತೈದೆ, ಅಣ್ಣ ಮರ್ತೈದೆ, ತಮ್ಮ ಮರ್ತೈದೆ, ಅಣ್ಣ ಮರ್ತೈದೆ, ತಂಗಿ ಮರ್ತೈದೆ,
ತಂಗಿ ಮರ್ತದಿ, ಅಣ್ಣ ಮರ್ತದಿ.
ಹೆಂಡರು ಮಕ್ಕಳು ನನ್ನವರೆಂದೇ,
ಹೆಂಡರು ಮಕ್ಕಳು ನನ್ನವರಂದಿ,
ಬೆನ್ನತ್ತಿ ಬರುವುದಿಲ್ಲೋ ಪ್ರೀತಿಯ ಮಂದಿ,
ಬೆನ್ನತ್ತಿ ಬರುದಿಲ್ಲ ಪ್ರೀತಿಯ ಮಂದಿ,
ಬಂಗಾರ ಬೆಳ್ಳಿ ಬರುವುದಿಲ್ಲೋ ಕೋಡಿ,
ಬಂಗಾರ ಬೆಳ್ಳಿ ಬರುದಿಲ್ಲ ಕೋಡಿ,
ನಿನಗ ಮಾಡೇತಿ ಜಗದಾಗ ಮೋಡಿ,
ನಿನಗ ಮಾಡೇತಿ ಜಗದಾಗ ಮೋಡಿ,
ಭೂಮಿ ಸೀಮಿ ನನ್ನದು ಎಂದೇ,
ಭೂಮಿ ಸೀಮಿ ನನ್ನದು ಎಂದಿ,
ಯಮವದಿ ತಾನೋ ಸಂಧಿ ಸಂಧಿ,
ಯಮವದಿ ತಾನೋ ಸಂಧಿ ಸಂಧಿ,
ಸ್ಟೇಜರಿ ಒಳಗಿನ ಕೂಡಿಟ್ಟ ಹಣ
ಏ ಸ್ಟಾಪ್ ಸ್ಟಾಪ್.
ಯಾವುದು ಬರು
ಏನಂದಿದ? ಹೆಂಡ್ರು ಮಕ್ಕಳು ನನ್ನವ್ರಲ್ಲಂದಿ.
ಬಾಳ್ ಚಲೋದಾಳ.
ನೋಡಾಕು ಏ ಒಟ್ಟ ಬಿಡುದಿಲ್ರಿ, ನೀ ಸತ್ತ ನಾ ಉಳಿದಿಲ್ಲ ಅಂತಾಳ.
ಸಾಯ್ತಂತ ನಿನ್ ಹೆಂತ ಹೇಳ.
ಹೌದು, ಗಂಡ ಮಾತೈತಿ.
ಏ ಬಾಳ್ ಜೀವ್ರಿ.
ನಾವೊಂದು ಮಾತು ಹೇಳ್ತಾನೆ ನಿಮ್ಗೆ ಕೇಳ್ರಿ. ನಿಮ್ಮ ಅಜ್ಜ ಸತ್ತ ಏನ ಸತ್ತಾನು ಲ್ಯಾಮಲ್ಲ ಪಾಪ, ಸತ್ತಾನೋ ಏನ್ ಅದಾನೋ?
ಏ ನಮ್ಮ ಅಜ್ಜ ಒಂದೇ ಎಂಟು ವರ್ಷ ಆತ್ರಿ ಸತ್ತ.
ಎಂಟು ವರ್ಷ ಆತು ಇವ್ರ ಅಜ್ಜ ಸತ್ತ.
ಹೌದು.
ಹಾ, ನಿಮ್ಮ ಆಯಿ ಸತ್ತು ಎಂಟು ವರ್ಷ ಆಗಿರ್ಬೇಕು.
ಏ ನಮ್ಮ ಆಯಿ ಈಗ ಮನೆ ಮನೆ ನಾಲ್ಕೈದು ವರ್ಷ ಹಿಂದ್ ಸತ್ತಾಳ್ರಿ.
ಹಾ, ಮತ್ ಮೂರ್ ವರ್ಷ ಪರ್ಕತ್ಲ. ಮತ್ ಗಂಡ ಹೆಂಡತಿ ಇಬ್ಬರು ಅವರು ಪ್ರೀತಿ ಇದ್ರು.
ಏ ಬಾಳ ಪ್ರೀತ್ರಿ.
ಅಜ್ಜ ಆಯಿ ಫುಲ್ ಪ್ರೀತಿ ಇದ್ರ.
ಒಟ್ಟ ಒಂದ ಹಾಸಿಗೆ ಆಗ್ರಿ ಇಬ್ರು, ಒಟ್ಟ ಒಬ್ರನ್ ಬಿಟ್ಟು ಒಬ್ರು ಇರ್ತಿರ್ಕಿಲ್ಲ.
ಏ ಒಬ್ಬ ಒಂದ ಹಾಸಿಗೆ ಇರ್ತಾರ ಬಿಡೊಬ್ಬ ಗಂಡ ಹೆಂಡತಿ, ಅದೇನಿಲ್ಲ.
ಏ ಪಾಪ ಅಜ್ಜ ಇರಿ.
ಅಜ್ಜ ಆಯಿ ಇರುವಾಗ ಒಂದು ಮಾತು ನನಗೆ ಹೇಳು, ಅಜ್ಜನ ಮೇಲೆ ಅಟ್ ಪ್ರೀತಿ ಇದ್ದಕ್ಕೆ ಅದದು ಸಾಯ್ಬೇಕಾಗಿತ್ತಲ್ಲ.
ಏ ಅದ ಹೆಂಗಾಕೈತ್ರಿ?
ಹಂಗಾಗುದಿಲ್ಲ.
ಏ ಅದ ಹೆಂಗಾಕೈತಿ?
ಹಂಗಾದ್ರೆ ನೀ ಸತ್ತ ನೀ ಸಾಯ್ತಂತ ಸಾಯ್ಬೋದು.
ಏ ಸ
ಅಂದ್ರೆ ಹಿಂಗ ಎಲ್ಲಾರು ಅಂದವ್ರು ಸಾಯ ಸಂತಿಲ್ಲ.
ಹಂಗಲ್ರಿ ಅದ.
ಐತಲ್ಲಪ್ಪ, ಪ್ರೀತಿ ಇರ್ತೈತೆ, ಪ್ರೀತಿಯಾಗ ಮಾತಾಡ್ಸೈತದ.
ಏ, ಇಲ್ಲ, ಈಗ ಗಂಡ ಹೆಂಡತಿ ಪ್ರೀತಿ ಇರ್ತೈತ್ರಿ. ಸಾಯಂದ್ರ ಸತ್ತ ಬಿಡದನ್ರಿ, ಅಂದ್ರ ಸತ್ತ ಬಿಡದನ್ರಿ.
ಹಾ, ಹಿಂಗ ಹಾ ಹಿಂಗಿರ್ತೈತಿ.
ಅದಕ್ ನೀ
ಯಾದಕ್ಕಾಗೆ ಇದು ಅಂತರಾದೊಳಗೆ ಏನ್ ಹೇಳಿ ಅಂದ್ರೆ ಯಾರೋ ನಿನ್ನ ಜೋಡಿ ಬರೋದಿಲ್ಲಪ್ಪ.
ಹಾ
ಓ ಹೋ ಹೋ ಹೋ, ಹಿಂಗ ಹೇಳ್ರಿ ನೀವ
ಹಿಂಗ್ ಹೇಳಿರ ಅದನ್ನ.
ಹಿಂಗೈತಪ್ಪ ಅದ.
ಮೊದ್ಲಾರ ಹೇಳ್ಬೇಕಿಲ್ರಿ.
ನಾ ಏನತ್ತನು, ಹುಟ್ಟುವಾಗೂ ನಾವು ಒಬ್ರ, ಸಾಯುವಾಗೂ ನಾವು ಒಬ್ರ. ಆದ್ರೆ ನಡಬಾರ್ಕೇನ್ ಸಂತೆ ಐತ್ಲ, ಸಂತ್ಯಾಗ ಬಂದು ಕೂಡಿದ ಮಂದಿದೆಲ್ಲ.
ಹಾ ಹಾ ಹಾ.
ಓ, ನೀವು ಹಂಗ ಹೇಳಿರ, ನಾವ್ ಹಿಂಗ್ ತಿಳ್ಕೊಂಡ್ರಿ ಅದನ್ನ.
ಹಾ, ನಾ ನಿನ್ನ ಹೆಂಡತಿ ನಿನಗ ನಿನ್ನ ಅಪ್ಪ ಬರೋದಿಲ್ಲ.
ನಾವು ಹಂಗ
ನಿನ್ನ ಯಾರಿಗೆ ಬೆಲೆ ಐತಿ? ಎಲ್ಲಾರು ಮಾಡಿದಂಗ ಮಾಡಿದ್ರು.
ಏ ಆದ್ರೂ ಬಾಳ ಬರ್ತಾರೆ ಒಬ್ಬೊಬ್ರ.
ತಿಳ್ತಿಲ್ಲ, ತಿಳಿ ಐತಿ ಐತಿ.
ಏಕ
ದಾನ ಧರ್ಮಕ್ಕ ಕೊಡಲಿಲ್ಲ ರೊಕ್ಕ,
ನಿನ್ನ ಮಾಡೇತಿ ಮೋಸ ಪಕ್ಕ,
ನಿನ್ನ ಮಾಡೈತಿ ಮೋಸ ಪಕ್ಕ.
ದುಡ್ಡು ಹೆಚ್ಚಾಗಿ ಬಂದರ ಸೊಕ್ಕ,
ದುಡ್ಡು ಹೆಚ್ಚಾಗಿ ಬಂದರ ಸೊಕ್ಕ,
ಬೇಗ ತಿಳ್ಕೋರು ನಿಂದಲ್ಲ ಹಕ್ಕ.
ಬೇಗ ತಿಳ್ಕೊರು ನಿಂದಲ್ಲ ಹಕ್ಕ.
ಬಂದು ಬಳಗ ಗೋರಿಯ ತನಕ,
ಬಂದು ಬಳಗ ಗೋರಿಯ ತನಕ,
ಹೋಗದ ಹೋಗತಾರ ಹುಗ್ಗಿ ಉಣ್ಣಾಕ.
ಹೋಗದ ಹೋಗತಾರ ಹುಗ್ಗಿ ಉಣ್ಣಾಕ.
ಕತ್ತಿ ಹಂಗ ದುಡದಿ ನಿನಗಿಲ್ಲೋ ರೆಸ್ಟ,
ಅತಿಯಂಗ ದುಡದಿ ನಿನಗೆಲ್ಲೋ ರಷ್ಟ,
ಧರ್ಮ ಮಾಡಲಿಕ ಮ್ಯಾಲೈತಿ ಕಷ್ಟ.
ಧರ್ಮ ಮಾಡಲಿಕ್ಕ
ಅನ್ ಹೌದೌದು. ಇನ್ನೊಮ್ಮೆ
ಮರೆತೇದಿ ಅಕ್ಕ ಮರೆತೇದಿ.
ಎದಿ ಉಬ್ಸಿ ನಡೆದವ್ರ ಉಳಿದಿಲ್ಲೋ ಯಾರ,
ಎದಿ ಉಬ್ಬಿಸಿ ನಡೆದವರ ಉಳಿದಿಲ್ಲೋ ಯಾರ,
ನೀರ ಮೇಲಿನ ಗುಳ್ಳಿಯ ತರ.
ನಿನ್ನ ಮೇಲಿನ ಗುಳ್ಳಿಯ ತರ.
ಮೋಹ ಇಟ್ಟೈದಿ ಆಸ್ತಿಯ ಮ್ಯಾಲ,
ಮೋಹ ಇಟ್ಟದಿ ಆಸ್ತಿಯ ಮ್ಯಾಲ,
ಸೋರಾಕ ಹತ್ತೈತಿ ಲೋಭದ ಜ್ವಲ್ಲ.
ದೂರಾಕ ಹತ್ತೈತಿ ಲೋಭದ ಜಲ್ಲ.
ಬಡವನ ಕಂಡರ ಮನಸ್ಯಾಕೋ ಕಲ್ಲ,
ಬಡವನ ಕಂಡರ ಮನಸಾಕೋ ಕಲ್ಲ,
ಹೊಳ್ಳೊಳ್ಳಿ ಹುಟ್ಟಾಕ ಜನ್ಮಲ್ಲೋ ಹುಲ್ಲ.
ಒಳ್ಳೊಳ್ಳಿ ಹುಟ್ಟಾಕ ಜನ್ಮಲ್ಲೋ ಹುಲ್ಲ.
ಕೊನೆಯ ಜನ್ಮ ಐತಿ ಮಾನವ ಜನ್ಮ,
ಕೊನೆಯ ಜನ್ಮ ಐತಿ ಮಾನವ ಜನ್ಮ.
ಮೋಸ ಹೋಗಬೇಡ ತಿಳಿಯೋ ಮರ್ಮ. ಅನ್ನ
ನಾ ಮರ್ತೇದಿ ತಮ್ಮ ಮರ್ತೇದಿ,
ಅನ್ನ ಮರ್ತೈದಿ, ತಮ್ಮ ಮರ್ತೈದಿ,
ಮರ್ತೇದಿ ಮರ್ತೇದಿ ಅಕ್ಕ ಮರ್ತೇದಿ ತಂಗಿ ಮರ್ತೇದಿ.
ನೀ ಕೋಟಿ ಕೋಟಿ ಗಳಿಸೇದಿ, ನಿನ್ನ ಧರ್ಮ ಎಲ್ಲಿ ಉಳಿಸೇದಿ? ನೀ ಕೋಟಿ ಕೋಟಿ ಗಳಿಸೇದಿ, ನಿನ್ನ ಧರ್ಮ ಎಲ್ಲಿ ಉಳಿಸೇದಿ? ಒಂದಿಲ್ಲ ಒಂದಿನ ಪ್ರಾಣ ಪಕ್ಷಿಯು ಹೋಗುವುದು ಮರ್ತೈದಿ, ಅನ್ನ ಮರ್ತೈದಿ.
ತಮ್ಮ ಮರ್ತೇದಿ ಅಕ್ಕ ಮರ್ತೇದಿ ತಂಗಿ ಮರ್ತೇದಿ.
ಮರ್ತೈದಿ ಕಾಕ ಮರ್ತೈದಿ, ಅಣ್ಣ ಮರ್ತೈದಿ, ಕಾಕ ಮರ್ತೈದಿ, ತಮ್ಮ ಮರ್ತೈದಿ, ಅಣ್ಣ ಮರ್ತೈದಿ.
ಭಾಳ ಚಂದ. ಏ ಭಾಳ ಚಂದ.
ಬಾಳ ಚಂದ ಹಾಡ್ರಿ ಪೌನಾರ.